ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಭರತ ಮುನಿಯಿಂದ ಭವಾಟವಿಯ ವರ್ಣನೆ, ರಹೂಗಣ ರಾಜನ ಸಂಶಯ ಪರಿಹಾರವೆಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಅವಧೂತ ಶಿಖಾಮಣಿಯಾದ ಭರತ ಮಹಾಮುನಿಯು ರಹೂಗಣ ರಾಜನಿಗೆ ಅಧ್ಯಾತ್ಮ ತತ್ವವನ್ನು ಉಪದೇಶ ಮಾಡುತ್ತಿರುವಾಗ ಆತನಿಗೆ ಸಂಸಾರದಲ್ಲಿ ವೈರಾಗ್ಯವನ್ನು ಉಂಟು ಮಾಡುವುದಕ್ಕಾಗಿ ಸಂಸಾರವನ್ನು ಒಂದು ಮಹಾರಣ್ಯದ ರೂಪದಲ್ಲಿ ವರ್ಣಿಸುತ್ತಾ ಉಪದೇಶವನ್ನು ಹೀಗೆ ಮುಂದುವರಿಸಿದನು. ದುರತ್ಯಯೇ ಧ್ವನ್ಯಜಯನ್ನಿವೇಶಿತೋ ರಜಸ್ತಮಸ್ಸತ್ವ ವಿಭಕ್ತ ಕರ್ಮಧೃಕ್ ಸಯೇಷ ಸಾರ್ಥೋ ಪರಪರಿಭ್ರಮ ಭವಾಟವೀಂ ಯಾತಿ ನ ಶರ್ಮ ವಿಂದತಿ. ಎಲೈ ರಾಜೇಂದ್ರನೇ, ಈ ಸಂಸಾರವನ್ನು ಒಂದು ದೊಡ್ಡ ಬೆಂಗಾಡನ್ನಾಗಿ ಭಾವಿಸು. ಪ್ರವೃತ್ತಿ ಅಂದರೆ ಕರ್ಮಕಾಂಡ ಮಾರ್ಗವೇ ಈ ಅರಣ್ಯಕ್ಕೆ ಒಯ್ಯುವ ದಾರಿಯು. ಶ್ರೀ ಭಗವಂತನ ಮಾಯೆಯು ಜೀವ ಸಮೂಹವೆಂಬ ವರ್ತಕ ಗಣವನ್ನು ಈ ದುಸ್ತರವಾದ ದಾರಿಗೆ ಎಳೆದು ತಂದು ಬಿಟ್ಟಿದೆ. ವರ್ತಕ ಗಣವು ಧರ್ಮಾರ್ಥ ಕಾಮಗಳೆಂಬ ಸಂಪತ್ತನ್ನು ಗಳಿಸುವ ಆಸೆಯಿಂದ ಇಲ್ಲಿಗೆ ಬಂದು ಸಾತ್ವಿಕ, ರಾಜಸ ಮತ್ತು ತಾಮಸಗಳೆಂದು ವಿಭಾಗಗೊಂಡ ಕರ್ಮಗಳಲ್ಲಿ ಅಲೆದಾಡುತ್ತಿದೆ. ಇಲ್ಲಿ ದಿಕ್ಕು ಕಾಣದೆ ಅಲೆದಾಡುತ್ತಿರುವ ಈ ವರ್ತಕ ಗಣವು ಇಷ್ಟಾರ್ಥಗಳು ಸಿದ್ಧಿಸದೆ ನೆಮ್ಮದಿ ಎಂಬ ಬಂಡವಾಳವನ್ನು ಕಳೆದುಕೊಂಡು ನರಳುತ್ತಿದೆ. ಇಂದ್ರಿಯಗಳೆಂಬ ಆರು ಮಂದಿ ದರೋಡೆಗಾರರು ಇಲ್ಲಿ ಬಂದು ಕಾದಿರುತ್ತಾರೆ. ಇವರು ಬುದ್ಧಿ ಎಂಬ ಮೂರ್ಖನಾದ ನಾಯಕನ ನೇತೃತ್ವದಲ್ಲಿ ಇಲ್ಲಿಗೆ ಬಂದು ತೊಳಲಾಡುತ್ತಿರುವ ವರ್ತಕರ ಮೇಲೆ ಬಿದ್ದು ಬಲಾತ್ಕಾರದಿಂದ ಅವರ ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗುವರು. ಕುರಿಗಳು ಯಾವುದೋ ಜ್ಞಾನದಲ್ಲಿರುವಾಗ ತೋಳಗಳು ಆ ಮಂದೆಗೆ ನುಗ್ಗಿ ಕುರಿಗಳನ್ನು ಎಳೆದುಕೊಂಡು ಹೋಗುವಂತೆಯೇ ಬಳಿಯಲ್ಲಿಯೇ ಇರುವ ತಂತ್ರಿಗಳಾದ ನರಿಗಳು ಕುರಿಗಳನ್ನು ದಾರಿಯಲ್ಲಿ ಅತ್ತಿತ್ತ ಸೆಳೆದಾಡುವುದಿಲ್ಲವೇ? ಹಾಗೆಯೇ ತಂತ್ರಿಗಳಾಗಿ ಸವಿಮಾತನ್ನಾಡುವ ಹೆಂಡಿರು ಮಕ್ಕಳು ಜೀವಿಗಳನ್ನು ವಿಷಯ ಮಾರ್ಗದಲ್ಲಿ ಸೆಳೆದಾಡುವರು. ಒತ್ತಾಗಿ ಬೆಳೆದಿರುವ ಕಾಮ್ಯ ಕರ್ಮಗಳೆಂಬ ಬಳ್ಳಿ ಹುಲ್ಲು ಪೊದೆಗಳಿಂದ ನಿರ್ಭಿಡವಾಗಿರುವ ಜೀವನ ಭೀಕರವಾದ ಅರಣ್ಯವಿದು. ಇಲ್ಲಿ ಜೀವ ಸಮೂಹವೆಂಬ ವರ್ತಕ ಗುಣವು ದುರ್ಜನರೆಂಬ ಕಾಡು ನೊಣ ಕಾಡು ಸೊಳ್ಳೆಗಳಿಂದ ಕಚ್ಚಿಸಿಕೊಳ್ಳುತ್ತಾ ಸಂಕಟ ಪಡುವುದು. ಆಸೆಯನ್ನು ಹೆಚ್ಚಿಸುವ ನಾನಾ ಶರೀರಗಳೆಂಬ ಥಳುಕಿನ ಗಂಧರ್ವ ನಗರಗಳನ್ನು, ಥಳಥಳಿಸುವ ಚಿನ್ನ ರನ್ನಗಳೆಂಬ ಕೊಳ್ಳಿ ಪಿಶಾಚಿಗಳನ್ನು ವರ್ತಕ ಗಣಗಳು ಇಲ್ಲಿ ಕಾಣುತ್ತವೆ. ಅವುಗಳನ್ನು ಭೋಗಸ್ಥಾನ, ಭೋಗ ಸಾಧನಗಳೆಂದು ಭಾವಿಸಿ ಭವಣೆಗೆ ಒಳಗಾಗುವುದು. ಇಲ್ಲಿ ಮನೆ, ನೀರು, ಸಿರಿ ಸಂಪತ್ತುಗಳು ಸಿಕ್ಕುತ್ತವೆ ಎಂಬ ಭ್ರಮೆಯಿಂದ ಈ ವ್ಯಾಪಾರಿಗಳು ಅಲ್ಲಲ್ಲಿ ಅಲೆದಾಡುತ್ತಿರುವಾಗ ರಾಗ ವ್ಯಾಮೋಹ ರೂಪವಾದ ಭಾರೀ ಸುಂಟರಗಾಳಿಯು ಮೇಲೆದ್ದು ಎಲ್ಲ ದಿಕ್ಕುಗಳನ್ನು ಧೂಳಿನಿಂದ ಧೂಸರಗೊಳಿಸಿ ಅವರ ಕಣ್ಣುಗಳಿಗೂ ಧೂಳನ್ನೆರಚಿ ತಾವು ಯಾರು, ಎಲ್ಲಿದ್ದೇವೆ, ಎಲ್ಲಿಗೆ ಹೋಗಬೇಕು ಎಂಬುದು ತಿಳಿಯದಂತೆ ಮೋಹ ದಿಗ್ಭ್ರಾಂತಿಯನ್ನು ಉಂಟು ಮಾಡುವುದು. ಈ ಕಾಡಿನಲ್ಲಿ ಹಿಂದೆಯೂ ಮುಂದೆಯೂ ಕಾಡಿಸುವ ದುರ್ಜನರ ಬಿರುನುಡಿಗಳೆಂಬ ಝಿಲ್ಲಿ ಕ್ರಿಮಿಗಳ ಧ್ವನಿಯು, ಗೂಗೆಗಳ ಕೂಗು ಅಲ್ಲಲ್ಲಿ ಇವರ ಕಿವಿದೆರೆಗಳನ್ನು ಸೀಳುವುದು. ಹಸಿವನ್ನು ತಾಳಲಾರದೆ ಇವರು ಆಗಾಗ್ಗೆ ಪಾಪಿ ಜನರೆಂಬ ಪಾಪವೃಕ್ಷಗಳನ್ನು ಆಶ್ರಯಿಸಬೇಕಾಗುವುದು. ಬಾಯಾರಿಕೆ ಹೋಗುವುದೆಂಬ ಭ್ರಾಂತಿಯಿಂದ ವಿಷಯ ಸುಖಗಳೆಂಬ ಬಿಸಿಲ್ ದೊರೆಗಳ ಕಡೆಗೆ ಓಡಿ ವ್ಯರ್ಥವಾಗಿ ಆಯಾಸಕ್ಕೆ ಒಳಗಾಗಬೇಕಾಗುವುದು. ಈ ಜೀವರೆಂಬ ವರ್ತಕರು ನೀರಿಲ್ಲದ ನದಿಗಳಲ್ಲಿ ಬಿದ್ದು ನಿರಾಶರಾಗಿ ಮೈ ನೋಯಿಸಿಕೊಳ್ಳುವ ಮೂರ್ಖರಂತೆ ಪ್ರೇಮರಹಿತರಾದ ಹೆಂಗಸರ ಸಹವಾಸ ಮಾಡಿ ಕಾಮ ಸುಖವನ್ನು ಪಡೆಯದೆ ಧರ್ಮ ಕರ್ಮಗಳನ್ನು ಕಳೆದುಕೊಳ್ಳುವರು. ಎಲ್ಲಿಯೂ ಅನ್ನವೂ ಸಿಕ್ಕದೇ ಇರುವಾಗ ತಮ್ಮ ತಮ್ಮಲ್ಲಿಯೇ ಮತ್ತೊಬ್ಬರ ಅನ್ನಕ್ಕೆ ಕೈಯೊಡ್ಡಬೇಕಾಗುವುದು. ಮನೆ ಮಠಗಳೆಂಬ ಕಾಡುಗಿಚ್ಚಿನೊಳಗೆ ನುಗ್ಗಿ ತಾಪತ್ರಯಗಳಿಂದ ಬೆಂದು ಹೋಗಬೇಕಾಗುವುದು. ದುಷ್ಟರಾದ ರಾಜರೆಂಬ ಯಕ್ಷ ರಾಕ್ಷಸರು ಆ ವರ್ತಕ ಗಣದ ಸಂಪತ್ತುಗಳನ್ನು ಸೂರೆ ಮಾಡಿಕೊಂಡು ಹೋಗುವರು. ತಮಗಿಂತಲೂ ಹೆಚ್ಚು ಬಲಶಾಲಿಗಳು ಬಂದು ಧನ ಕನಕಗಳನ್ನು ಕಿತ್ತುಕೊಂಡು ಹೋದಾಗ ವರ್ತಕರು ಧೈರ್ಯ ಕಳೆದುಕೊಂಡು ಚಿಂತಾ ಸಾಗರದಲ್ಲಿ ಮುಳುಗುವರು. ಕೆಲವೊಮ್ಮೆ ತಮ್ಮ ಹೆಂಡಿರು ಮಕ್ಕಳು ಪರಿವಾರಗಳೆಂಬ ಗಂಧರ್ವ ನಗರದಲ್ಲಿ ಕ್ಷಣಕಾಲ ಸಂತೋಷ ಪಡುವರು. ಕಲ್ಪಿತವಾದ ಈ ಸಂತೋಷವು ಸುಖದ ಆಭಾಸವೇ ಹೊರತು ಸತ್ಯವೂ ಶಾಶ್ವತವೂ ಆದ ಸುಖವಲ್ಲ. ವರ್ತಕರು ಅರಣ್ಯದಲ್ಲಿ ಬೆಟ್ಟಗಳನ್ನು ಹತ್ತಲು ಪ್ರಯತ್ನಿಸುತ್ತಾ ಕಲ್ಲು ಮುಳ್ಳುಗಳಿಂದ ಕಾಲಿಗೆ ಹಿಂಸೆಯಾಗಿ ಖೇದ ಪಡುವಂತೆ ಸಾಂಸಾರಿಕ ಜೀವಿಗಳು ದುಷ್ಕರವಾದ ಕಾರ್ಯಗಳನ್ನು ಮಾಡಲು ಪ್ರಯತ್ನಿಸಿ ವಿಘ್ನಗಳಿಂದ ಅವು ಪೂರೈಸದಿರಲು ಕಳವಳಪಡುವರು. ಕುಟುಂಬವು ದೊಡ್ಡದಾಗಿ ಬೆಳೆದು ಜೀವಿಕೆಯು ನಡೆಯದೇ ಇದ್ದಾಗ ಹಸಿವಿನ ಬಾಧೆಯಿಂದ ಹೆಂಡಿರು ಮಕ್ಕಳ ಮೇಲೆ ರೇಗತೊಡಗುವರು. ಕೆಲವೊಮ್ಮೆ ಹೆಬ್ಬಾವಿನ ಬಾಯಿಗೆ ತುತ್ತಾಗಿ ಅರಣ್ಯದಲ್ಲಿ ಎಸೆಯಲ್ಪಟ್ಟು ಹೆಣದಂತೆ ಬಿದ್ದುಕೊಂಡಿರುವರು. ಕೆಲವೊಮ್ಮೆ ವಿಷಸರ್ಪಗಳಿಂದ ಕಚ್ಚಲ್ಪಟ್ಟು ವಿಷವೇರಿ ಕುರುಡರಂತೆ ಕಗ್ಗತ್ತಲೆಯ ಪಾಳುಬಾವಿಯಲ್ಲಿ ಜ್ಞಾನ ತಪ್ಪಿ ಬೀಳುವರು. ನಿದ್ರೆಯೇ ಸಾಂಸಾರಿಕ ಜೀ ಸಾಂಸಾರಿ ಜೀವರನ್ನು ನುಂಗುವ ಹೆಬ್ಬಾವು, ದುರ್ಜನರೇ ಅವರನ್ನು ಕಚ್ಚುವ ವಿಷ ಸರ್ಪಗಳು ಮತ್ತು ಅಜ್ಞಾನವೇ ಕಗ್ಗತ್ತಲೆ ಪಾಳುಬಾವಿಯು. ಅರಣ್ಯದಲ್ಲಿ ಅಲೆದಾಡುವ ಆ ವರ್ತಕರು ಜೇನುತುಪ್ಪಕ್ಕಾಗಿ ಜೇನುಗೂಡಿನ ಬಳಿಗೆ ಹೋದಾಗ ಅಲ್ಲಿರುವ ಜೇನು ನೊಣಗಳು ಅವರನ್ನು ಕಚ್ಚಿ ಪೀಡಿಸುವವು. ಅತಿ ಕಷ್ಟಪಟ್ಟು ಜೇನುತುಪ್ಪವನ್ನು ಸಂಪಾದಿಸಿದರೂ ಅದನ್ನು ಇತರರು ಕಿತ್ತುಕೊಂಡು ಹೋಗುವರು ಮತ್ತು ಇವರ ಮಾನವು ಹೋಗುವುದು. ಹಾಗೆಯೇ ಸಂಸಾರಕ್ಕೆ ಸಿಕ್ಕಿದ ಜೀವರು ಮತ್ತೊಬ್ಬರಿಗೆ ಸೇರಿದ ಸಂಪತ್ತಿಗೆ ಆಸೆಪಟ್ಟು ಅದನ್ನು ಕಿತ್ತುಕೊಳ್ಳಲು ಹೋದಾಗ ಇತರರಿಂದ ಪೆಟ್ಟು ತಿನ್ನಬೇಕಾಗುವುದು.
ಆ ಸಂಪತ್ತನ್ನು ಅತಿ ಸಾಹಸದಿಂದ ಸಂಪಾದಿಸಿದರೂ ಅದನ್ನು ಇತರರಿಗಿಂತಲೂ ಬಲಶಾಲಿಗಳಾದವರು ಬಲಾತ್ಕಾರದಿಂದ ಕಿತ್ತುಕೊಂಡು ಹೋಗುವರು. ಇವರು ಕೆಲವೊಮ್ಮೆ ಚಳಿ, ಬಿಸಿಲು, ಬಿರುಗಾಳಿ ಮತ್ತು ಮಳೆಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಅಸಮರ್ಥರಾಗುವರು. ಕೆಲವು ವೇಳೆ ಪರಸ್ಪರ ವ್ಯಾಪಾರದಿಂದ ಅಲ್ಪ ಸ್ವಲ್ಪ ಹಣವನ್ನು ಗಳಿಸಿದರೂ ಹಣದ ಆಸೆಯಿಂದ ಇತರರಿಗೆ ಮೋಸ ಮಾಡಿ ಅವರಲ್ಲಿ ದ್ವೇಷವನ್ನು ಕಟ್ಟಿಕೊಳ್ಳಬೇಕಾಗುವುದು. ಒಮ್ಮೊಮ್ಮೆ ಹಣವನ್ನು ಕಳೆದುಕೊಂಡು ಹಾಸಿಗೆ, ಹೊದಿಕೆ, ಆಸನ, ಮನೆ, ವಾಹನ ಯಾವುದೂ ಇಲ್ಲದೆ ಅವುಗಳಿಗಾಗಿ ಇತರರನ್ನು ಬೇಡಬೇಕಾಗುವುದು. ಅವರು ಕೊಡದೆ ಹೋದರೆ ಅವುಗಳನ್ನು ಹೇಗಾದರೂ ಕಸಿದುಕೊಳ್ಳುವ ಕಳ್ಳ ದೃಷ್ಟಿಯನ್ನಿಟ್ಟು ತಿರಸ್ಕಾರಕ್ಕೆ ಒಳಗಾಗಬೇಕಾಗುವುದು. ಹೀಗೆ ಪರಸ್ಪರವಾಗಿ ದ್ವೇಷವು ಬೆಳೆದರೂ ವ್ಯಾವಹಾರಿಕವಾದ ಕಾರಣಕ್ಕಾಗಿ ಅವರೊಡನೆ ಬಾಂಧವ್ಯವನ್ನು ಕಟ್ಟಿಕೊಂಡು ಹಣಕ್ಕಾಗಿ ಮಿತಿಮೀರಿದ ಆಯಾಸ, ದುಃಖ, ದ್ವೇಷಾದಿಗಳನ್ನು ಅನುಭವಿಸುತ್ತಾ ಹೆಣದಂತೆ ಬದುಕಬೇಕಾಗುವುದು. ಎಲೈ ವೀರವರನೇ, ಆ ಕಾಡಿನಲ್ಲಿ ಸಿಕ್ಕಿಕೊಂಡು ಆ ವ್ಯಾಪಾರಿಗಳು ತಮ್ಮ ಜೊತೆಗಾರರಲ್ಲಿ ಸತ್ತು ಹೋದವರನ್ನು ಅಲ್ಲಿಯೇ ತೊರೆದು ಹೊಸದಾಗಿ ಹುಟ್ಟಿದವರನ್ನು ಜೊತೆಗೂಡಿಸಿಕೊಂಡು ಅಲ್ಲಿಂದ ಹೊರಬರುವುದಕ್ಕೆ ದಾರಿಯು ತಿಳಿಯದೆ ಅಲ್ಲಿಯೇ ಸುತ್ತಾಡುತ್ತಿರುವರು. ಹಾಗೆಯೇ ಸಂಸಾರಕ್ಕೆ ಸಿಲುಕಿದ ಜೀವರು ಮರಣ ಹೊಂದಿದ ಬಂಧುಗಳನ್ನು ತೊರೆದು ಅವರನ್ನು ಮರೆತು ಹೊಸ ಸಂಬಂಧಗಳನ್ನು ಬೆಳೆಸಿಕೊಂಡು ಅವರೊಡನೆ ಆನಂದಿಸುತ್ತಾ ಇಲ್ಲಿಯೇ ಸುತ್ತಾಡುತ್ತಿರುವರೇ ಹೊರತು ಇಲ್ಲಿಂದ ಹಿಂದಿರುಗಿದವರು ಮತ್ತು ಯೋಗ ಮಾರ್ಗವನ್ನು ಆಶ್ರಯಿಸಿದವರು ಒಬ್ಬರು ಕಂಡುಬರುವುದಿಲ್ಲ. ಮಹಾವೀರಾಧಿವೀರರಾಗಿ ದೊಡ್ಡ ದಿಗ್ಗಜಗಳನ್ನು, ದಿಕ್ಪಾಲಕರನ್ನು ಗೆದ್ದವರು ಕೂಡ ಈ ಭೂಮಿಯು ನನ್ನದು, ಈ ರಾಜ್ಯವು ನನ್ನದು ಎಂಬ ಅಭಿಮಾನದಿಂದ ಪರಸ್ಪರ ದ್ವೇಷವನ್ನು ಸಾಧಿಸಿ ಯುದ್ಧ ಭೂಮಿಯಲ್ಲಿ ಮಡಿಯುವರೇ ಹೊರತು ಹಿಂಸೆಯನ್ನು ವೈರವನ್ನು ತೊರೆದ ಮಹಾತ್ಮರು ಪಡೆಯುವ ಪರಮಾತ್ಮನ ಪರಮ ಪದವನ್ನು ಸಂಪಾದಿಸುವುದಿಲ್ಲ. ಈ ಭವಾಟವಿಯು ತುಂಬಾ ಮೋಹಕವಾದುದು. ಇದರಲ್ಲಿ ಅಲೆದಾಡುವ ವರ್ತಕರು ಒಮ್ಮೊಮ್ಮೆ ಇಲ್ಲಿರುವ ಸುಂದರಿಯರ ಸೊಗಸಾದ ತೋಳು ಬಳ್ಳಿಗಳಲ್ಲಿ ಓಲಾಡುತ್ತಾ ಹಿಗ್ಗುವರು. ಅವರೊಡನಿರುವ ಮುದ್ದು ಮಕ್ಕಳ ತೊದಲು ನುಡಿಗಳೆಂಬ ಹಕ್ಕಿಗಳ ಮಧುರ ಧ್ವನಿಗೆ ಮನಸೋತು ನಲಿಯುವರು. ಕೆಲವೊಮ್ಮೆ ಸಿಂಹದಂತೆ ಭಯಂಕರವಾದ ಕಾಲಕ್ಕೆ ಹೆದರಿ ಅದರಿಂದ ತಪ್ಪಿಸಿಕೊಳ್ಳುವೆವು ಎಂಬ ಭ್ರಮೆಯಿಂದ ಪಾಷಂಡ ಮತಗಳೆಂಬ ಕೊಕ್ಕರೆ, ನೀರು ಹಕ್ಕಿ, ಹದ್ದುಗಳೊಡನೆ ಸ್ನೇಹ ಬೆಳೆಸುವರು. ಅವರು ಮೋಸಗಾರರು ಎಂಬುದು ತಿಳಿದು ಬರಲು ಅವರನ್ನು ಬಿಟ್ಟು ಜ್ಞಾನಿಗಳೆಂಬ ಹಂಸ ಪಕ್ಷಿಗಳ ಸಮೂಹಕ್ಕೆ ಹೋಗಿ ಬರ ಹೋಗಿ ಸೇರುವ ಇಷ್ಟವೂ ಇವರಿಗೆ ಉಂಟಾಗುತ್ತದೆ. ಆದರೂ ಅವರ ಸದಾಚಾರವು ಹಿಡಿಸದೆ ಕಪಿ ಸದೃಶರಾದ ಕುತ್ಸಿತ ಕುಲ ಮತ್ತು ಜಾತಿಯವರೊಡನೆಯೇ ಸೇರಿಕೊಂಡು ಈ ಸಂಸಾರಿ ಜೀವರೆಂಬ ವರ್ತಕರು ಆ ಜಾತಿ ಸ್ವಭಾವಕ್ಕೆ ತಕ್ಕಂತೆ ಇಂದ್ರಿಯ ಚೇಷ್ಟೆಗಳನ್ನು ಮಾಡುತ್ತಾ ಇಂದ್ರಿಯ ಸುಖಗಳಲ್ಲಿಯೇ ಮುಳುಗಿ ತಮ್ಮ ಆಯಸ್ಸಿನ ಕೊನೆಗಾಲ ಬಂದಿರುವುದನ್ನು ಮರೆತು ಬಿಡುವರು. ಹೀಗೆ ಕಪಿಜೀವಿಗಳಾಗಿ ದಾಂಪತ್ಯವೆಂಬ ಗಿಡ ಮರಗಳಲ್ಲಿ ವಿಹರಿಸುತ್ತಾ ಹೆಂಡಿರು ಮಕ್ಕಳ ಸ್ನೇಹಪಾಶಕ್ಕೆ ಕಟ್ಟುಬಿದ್ದು ಇಂದ್ರಿಯ ಭೋಗ ವೀರ್ಯ ಸ್ಖಲನಗಳಿಂದ ಬಲಹೀನರಾಗಿ ಎಚ್ಚರ ದಪ್ಪಿ ರೋಗ ರುಜಿನಗಳೆಂಬ ಬೆಟ್ಟದ ಗವಿಯಲ್ಲಿ ಬೀಳುವರು. ಹಾಗೆ ಬೀಳುತ್ತಿರುವಾಗ ಮೃತ್ಯುವೆಂಬ ಕಾಡಾನೆಯು ಮೇಲೆ ಬೀಳಲು ಬರುವುದನ್ನು ಕಂಡು ಹೆದರಿ ತಮ್ಮ ಪ್ರಾಚೀನ ಕರ್ಮವೆಂಬ ಬಳ್ಳಿಯನ್ನು ಆಸರೆಯೆಂದು ಹಿಡಿದು ನೇತಾಡುತ್ತಿರುವರು. ಎಲೈ ಪರಂತಪನೆ, ಹೀಗೆ ಕಾಡಿನಲ್ಲಿ ಸಿಲುಕಿದ ಜೀವನೆಂಬ ವರ್ತಕನು ಯಾವುದೋ ರೀತಿಯಲ್ಲಿ ಈ ಆಪತ್ತಿನಿಂದ ಬಿಡುಗಡೆ ಹೊಂದಿದರೂ ಮತ್ತೆ ಸಂಸಾರಿಗಳೆಂಬ ವರ್ತಕರ ಗುಂಪನ್ನೇ ಸೇರಿಕೊಳ್ಳುವನು. ಮಾಯೆಯ ಪ್ರೇರಣೆಯಿಂದ ಒಂದು ಬಾರಿ ಈ ಸಂಸಾರದ ಪ್ರವೃತ್ತಿ ಎಂಬ ಮಾರ್ಗಕ್ಕೆ ಬಂದು ಬಿಟ್ಟರೆ ಇಲ್ಲಿಯೇ ಅಲೆದಾಡುತ್ತಾ ಇರಬೇಕಾಗುವುದು. ಈ ಅಜ್ಞಾನ ವಂಶದಿಂದ ನಾನು ಸಂಸಾರಿಯಾದೆನು ಎಂದು ತಿಳಿದು ಜ್ಞಾನಿಯಾದವನು ಯಾವನೊಬ್ಬನೂ ಇಲ್ಲವಪ್ಪ. ರಹೂಗಣ ತ್ವಮಪಿ ಹೃದ್ವನೋಸ್ಯಾಂ ಸನ್ಯಸ್ತದಂಡ ಕೃತಭೂತ ಮೈತ್ರಃ ಅಸಜ್ಜಿತಾತ್ಮ ಹರಿಸೇವಯಾಶಿತಂ ಜ್ಞಾನಾಸಿ ಮಾದಾಯ ತರಾತಿ ಪಾರಂ. ಆದುದರಿಂದ ಎಲೈ ರಹುಗಣರಾಜನೇ, ಈ ಭವಾಟವಿಯ ಮಾರ್ಗದಲ್ಲಿ ಅಲೆದಾಡುತ್ತಿರುವ ನೀನು ಭೂತ ದ್ರೋಹವನ್ನು ಬಿಟ್ಟು ಸರ್ವ ಭೂತಗಳಲ್ಲಿಯೂ ದಯಾಪೂರ್ಣನಾಗು. ಪ್ರಾಣಿಗಳಿಗೆ ದಂಡನೆ ನೀಡುವ ಹಿಂಸೆಯನ್ನು ತೊರೆದು ಎಲ್ಲ ಪ್ರಾಣಿಗಳಿಗೂ ಮಿತ್ರನಾಗು. ವಿಷಯಗಳಲ್ಲಿ ಆಸಕ್ತನಾಗದೆ ಶ್ರೀಹರಿಯ ಸೇವೆಯಿಂದ ಹರಿತವಾಗಿಸಲ್ಪಟ್ಟ ಜ್ಞಾನವೆಂಬ ಖಡ್ಗವನ್ನು ತೆಗೆದುಕೊಂಡು ಅಜ್ಞಾನವೆಂಬ ಮರಗಳ ತೋಪನ್ನು ಕತ್ತರಿಸಿ ಹಾಕಿ ಈ ಅರಣ್ಯ ಮಾರ್ಗದಿಂದ ಪಾರಾಗಿಬಿಡು. ಭರತ ಮುನಿಯ ಈ ಉಪದೇಶಾಮೃತವನ್ನು ಕೇಳಿದ ರಹೂಗಣ ರಾಜನು ಕೃತಜ್ಞತೆ ತುಂಬಿದ ಹೃದಯದಿಂದ ಹೀಗೆ ವಿಜ್ಞಾಪಿಸಿದನು. ಅಹೋ ನೃಜನ್ಮಾಖಿಲ ಜನ್ಮಶೋಭನಂ ಕಿಂ ಜನ್ಮಭಿಸ್ತ್ವ ಪರೈರಪ್ಯ ಮುಷ್ಮಿನ್ ಯ ನ ಯುದ್ಧ ನಯದ್ ಹೃಷಿಕೇಶ ಯಶಕೃತಾತ್ಮನಂ ಮಹಾತ್ಮನಾಂ ವಃ ಪ್ರಚುರ ಸಮಾಗಮಃ. ಆಹಾ, ಸಮಸ್ತ ಜನ್ಮಗಳಲ್ಲಿಯೂ ಈ ಮನುಷ್ಯ ಜನ್ಮವೇ ಅತ್ಯಂತ ಶ್ರೇಷ್ಠವಾದುದು. ಇತರ ಲೋಕಗಳಲ್ಲಿ ದೊರಕುವ ದೇವತೆಗಳ ಜನ್ಮವೇ ಮುಂತಾದ ಉತ್ಕೃಷ್ಟ ಜನ್ಮಗಳಿಂದಲೂ ಏನು ಮಹಾಲಾಭವಾದೀತು. ಅವುಗಳಲ್ಲಿ ಶ್ರೀ ಭಗವಂತನಾದ ಹೃಷಿಕೇಶನ ಕೀರ್ತಿಯಿಂದ ಪರಿಶುದ್ಧವಾದ ಅಂತಃಕರಣವುಳ್ಳ ನಿನ್ನಂತಹ ಮಹಾತ್ಮರ ಸಮಾಗಮವು ಹೆಚ್ಚಾಗಿ ಆದೀತೆ. ನಖ್ಯದ್ಭುತಂ ತ್ವಚ್ಚರಣಾಂಬ್ಜರೇಣುಭಿರ್ ಹತಾಂ ಹಸೋ ಭಕ್ತಿರಧೋಕ್ಷಜೇಮಲ ಮೌಹೂರ್ತಿಕಾದ್ಯಸ್ಯ ಸಮಾಗಮಾಶ್ಚ ಮೇದುಸ್ತರ್ಕ ಮೇದುಸ್ತರ್ಕ ಮೂಲೋಪಹತೋ ವಿವೇಕಃ. ಎಲೈ ಮಹಾತ್ಮನೇ, ನಿನ್ನ ಅಡಿದಾವರೆಗಳ ಧೂಳನ್ನು ಸೇವನೆ ಮಾಡಿದ್ದರಿಂದ ಎಲ್ಲ ಪಾಪ ಸಂತಾಪಗಳನ್ನು ಕಳೆದುಕೊಂಡ ಮಹಾನುಭಾವರಿಗೆ ಮಹಾವಿಷ್ಣುವಿನಲ್ಲಿ ಪರಿಶುದ್ಧವಾದ ಭಕ್ತಿಯು ಲಭಿಸುವುದರಲ್ಲಿ ಅಚ್ಚರಿಯೇನೂ ಇಲ್ಲ. ನಿನ್ನೊಡನೆ ಎರಡು ಗಳಿಗೆಗಳ ಕಾಲ ಸತ್ಸಂಗ ಭಾಗ್ಯವನ್ನು ಪಡೆದ ಮಾತ್ರದಿಂದಲೇ ನನ್ನಲ್ಲಿದ್ದ ಕುತರ್ಕ ಮೂಲವಾದ ಅಜ್ಞಾನವೆಲ್ಲವೂ ನಾಶ ಹೊಂದಿತಲ್ಲವೇ? ಎಂತಹ ಮಹಾಮಹಿಮನು ನೀನು. ನಮೋ ಮಹಾದ್ಭ್ಯೋಸ್ತು ನಮಃ ಶಿಶುಭ್ಯೋ ನಮೋ ಯುವಭ್ಯೋ ನಮವ ನಮ ಆವಟುಭ್ಯಃ ಯೇ ಬ್ರಾಹ್ಮಣ ಯಾಮವಧೂತಲಿಂಗಾಶ್ಚರಂತಿ ತೇಭ್ಯ ಶಿವಮಸ್ತು ರಾಜ್ಞಾಂ. ಬ್ರಹ್ಮಜ್ಞಾನಿಗಳಾದ ಮಹಾತ್ಮರು ಯಾವ ವಯಸ್ಸು ಯಾವ ರೂಪಗಳಲ್ಲಿ ಸಂಚರಿಸುವರೋ ಹೇಳಲು ಸಾಧ್ಯವಿಲ್ಲ. ಆದುದರಿಂದ ಬ್ರಹ್ಮಜ್ಞಾನಿಗಳಲ್ಲಿ ವಯೋವೃದ್ಧರಾದವರಿಗೆ ನಮಸ್ಕಾರವು, ಯುವಕರಿಗೂ ನಮಸ್ಕಾರವು, ಒಟುಗಳಾಗಿರುವವರಿಗೂ ನಮಸ್ಕಾರವು, ಎಲ್ಲೆಡೆಗಳಿಂದಲೂ ನಮಸ್ಕಾರವು. ತಮ್ಮ ನಿಜ ಸ್ವರೂಪವನ್ನು ಮರೆಮಾಚಿಕೊಂಡು ಅವಧೂತರ ವೇಷದಲ್ಲಿ ಭೂಮಿಯಲ್ಲಿ ಯಾರು ಸಂಚಾರ ಮಾಡುತ್ತಿದ್ದಾರೆಯೋ ಅಂತಹ ಬ್ರಹ್ಮಜ್ಞಾನಿ ಶ್ರೇಷ್ಠರಾದ ಬ್ರಾಹ್ಮಣೋತ್ತಮರಿಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಐಶ್ವರ್ಯ ಮದದಿಂದ ಅಂತಹ ಮಹಾತ್ಮರನ್ನು ತಿರಸ್ಕರಿಸಿದ ನಮ್ಮಂತಹ ರಾಜರಿಗೆ ಅಂತಹ ಮಹಾತ್ಮರಿಂದ ನಿಗ್ರಹ ಉಂಟಾಗದಿರಲಿ, ಅನುಗ್ರಹ ಕಲ್ಯಾಣವೇ ಆಗಲಿ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಎಲೈ ಉತ್ತರಾನಂದನನೇ, ಹೀಗೆ ಮಹಾನುಭಾವನಾದ ಆ ಬ್ರಹ್ಮರ್ಷಿ ಪುತ್ರನು ಸಿಂಧು ಸೌವೀರ ನರೇಶನು ತನಗೆ ಅಪಮಾನ ಮಾಡಿದುದನ್ನು ಲೆಕ್ಕಿಸದೆ ಆತನಲ್ಲಿ ಕೃಪೆದೋರಿ ಆತನಿಗೆ ಆತ್ಮತತ್ವವನ್ನು ಉಪದೇಶ ಮಾಡಿದನು. ರಹುಗಣರಾಜನು ಆಗ ದೀನ ಭಾವದಿಂದ ಆತನ ಅಡಿದಾವರೆಗಳಿಗೆ ನಮಸ್ಕಾರ ಮಾಡಿದನು. ಅನಂತರ ಅಲೆಗಳು ಅಡಗಿರುವ ತುಂಬು ಸಮುದ್ರದಂತೆ ಇಂದ್ರಿಯ ವ್ಯಾಪಾರಗಳನ್ನು ಒಳಗೆ ಅಡಗಿಸಿಕೊಂಡ ಪ್ರಶಾಂತ ಗಂಭೀರನಾದ ಆ ಭರತ ಮುನೀಂದ್ರನು ಮೌನಿಯಾಗಿ ಭೂಮಿಯಲ್ಲಿ ಸಂಚರಿಸುತ್ತಿದ್ದನು. ಆತನ ಸತ್ಸಂಗದಿಂದ ಸಿಂಧು ಸವೀರಾಧಿಪತಿಯು ಪರಮಾತ್ಮ ತತ್ವಜ್ಞಾನವನ್ನು ಪಡೆದು ತನ್ನ ಅಂತಃಕರಣದಲ್ಲಿ ಅವಿದ್ಯೆಯಿಂದ ಆರೋಪಿತವಾಗಿದ್ದ ದೇಹಾತ್ಮ ಬುದ್ಧಿಯನ್ನು ತೊರೆದು ಬಿಟ್ಟನು. ಎಲೈ ರಾಜೇಂದ್ರನೇ, ಭಗವಂತನನ್ನು ಆಶ್ರಯಿಸಿರುವ ಭಾಗವತೋತ್ತಮರನ್ನು ಯಾರು ಶರಣು ಹೊಂದುತ್ತಾರೆಯೋ ಅವರಿಗೆ ಇದೇ ಮಹಿಮೆಯುಂಟಾಗುವುದಪ್ಪ. ಹೀಗೆ ಭರತ ರಹೂಗಣರ ಸಂಭಾಷಣೆಯಲ್ಲಿ ಶುಕ ಮಹರ್ಷಿಗಳು ಹೇಳಿದ ಭವಾಟವಿಯ ವರ್ಣನೆಯನ್ನು ಕೇಳಿದ ಪರೀಕ್ಷಿತ್ ರಾಜನು, ಪರಮ ಭಾಗವತೋತ್ತಮರಾದ ಮುನಿಶ್ರೇಷ್ಠರೇ, ಮಹಾಜ್ಞಾನಿಗಳಾದ ತಾವು ಮಹಾರೂಪಕದ ಮೂಲಕ ಪರೋಕ್ಷವಾದ ಮಾತುಗಳಿಂದ ಭವಾಟವಿಯ ಮಾರ್ಗವನ್ನು ವರ್ಣನೆ ಮಾಡಿರಿ. ಇದರ ರಹಸ್ಯವು ವಿವೇಕಿಗಳಿಗೆ ಮಾತ್ರವೇ ಗೋಚರವಾಗುವುದು, ಅಲ್ಪ ಬುದ್ಧಿಯುಳ್ಳ ಮನುಷ್ಯರಿಗೆ ಸುಲಭವಾಗಿ ಅರ್ಥವಾಗುವುದಿಲ್ಲ. ಆದುದರಿಂದ ತಾವು ಪಾಮರರಿಗೆ ಸುಲಭವಾಗಿ ಅರ್ಥವಾಗುವಂತೆ ಈ ರಹಸ್ಯ ಪ್ರಬಂಧವನ್ನು ಸ್ಪಷ್ಟವಾಗಿ ಬಿಡಿಸಿ ಹೇಳಬೇಕು ಎಂದು ಪರೀಕ್ಷಿತ್ ಮಹಾರಾಜನು ಶುಕ ಮಹರ್ಷಿಗಳನ್ನು ಪ್ರಾರ್ಥಿಸುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ ಹದಿಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.